ವಾಹನ ಸವಾರರಿಗೆ ಸಿಹಿ ಸುದ್ದಿ, ಶೆಲ್ ಪೆಟ್ರೋಲ್ ಪಂಪ್ನಲ್ಲಿ ಉಚಿತ ಸೇವೆಗಳು ಸಿಗುತ್ತವೆ. ಚಿಂತಾಮಣಿ ಬೆಂಗಳೂರು ಮಾರ್ಗ ಮಧ್ಯೆ ಬರುವ ಹಿರೇಪಾಳ್ಯ ಗ್ರಾಮದ ಸಮೀಪ ಶೆಲ್ ಪೆಟ್ರೋಲ್ ಡೀಸೆಲ್ ಪಂಪ್ ತೆರೆದಿದ್ದು 24 ಗಂಟೆಗಳು ತೆರೆದಿರುತ್ತದೆ. ಅಂತಾರಾಷ್ಟ್ರೀಯ ಗುಣಮಟ್ಟದ ಪೆಟ್ರೋಲ್ ಡೀಸೆಲ್ ಲಭ್ಯವಿದ್ದು ಬೈಕು ಮತ್ತು ಕಾರುಗಳಿಗೆ ಉಚಿತವಾಗಿ engine oil, air filter, oil filter ಬದಲಾವಣೆ ಮಾಡಲಾಗುತ್ತದೆ. ಇಲ್ಲಿ ಕಾಫಿ, ಟೀ, ಐಸ್ ಕ್ರೀಮ್, ಮಕ್ಕಳ ತಿನಿಸುಗಳು ದೊರೆಯುತ್ತವೆ. ಗ್ರಾಹಕರಿಗೆ ಕುಡಿಯುವ ನೀರು, ಸುಸಜ್ಜಿತವಾದ ಶೌಚಾಲಯ, ವಾಹನಗಳಿಗೆ ಏರ್ ಸೌಲಭ್ಯವಿದೆ. ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಯನಮಲಪಾಡಿಯಲ್ಲಿ ಇಂದು ದಟ್ಟ ಮಂಜು ಆವೃತ, ಚಳಿಯಿಂದ ಜನ ತತ್ತರ. ದಟ್ಟ ಮಂಜು, ಮೈ ಕೊರೆಯುವ ಚಳಿಯಿಂದ ಜನರು ಬೆದರಿದ್ದಾರೆ. ಈ ದಟ್ಟ ಮಂಜಿನಿಂದ ಅನಾರೋಗ್ಯ ಹೆಚ್ಚಳ. ವಾಹನ ಸವಾರರಿಗೆ ದಾರಿ ಕಾಣದೆ ವಾಹನ ಲೈಟ್ ಹಾಕಿಕೊಂಡು ತಿರುಗುವ ಅನಿವಾರ್ಯ ಪರಿಸ್ಥಿತಿ ಒದಗಿ ಬಂದಿದೆ. ಚಿಂತಾಮಣಿ ತಾಲೂಕಿನ ಯನಮಲಪಾಡಿ ಗ್ರಾಮದ ಸುತ್ತಮುತ್ತಲೂ 8 ಗಂಟೆವಾದರೂ ಮಂಜು ಸುರಿಯುತ್ತಲೇ ಇತ್ತು. ಚಳಿಯಿಂದಾಗಿ ಪಾರಾಗಲು ಬೆಚ್ಚನೆಯ ಶಟರ್, ಟೋಪಿ ಧರಿಸಿರುವ ದೃಶ್ಯ ಕಾಣಬಹುದು. ಶಾಲಾ ಮಕ್ಕಳು ಸಹ ಬೆಚ್ಚನೆಯ ಉಡುಪು ಧರಿಸಿ ಶಾಲೆಗೆ ಹೋಗುತ್ತಿದ್ದರು. ಸೂರ್ಯನ ದರ್ಶನ ಇಲ್ಲದೆ ವೃದ್ಧರು, ಹಿರಿಯರು ಮನೆಯಲ್ಲೇ ತಂಗಿ ಚಳಿಯಿಂದ ಪಾರಾಗಿದ್ದಾರೆ. ದ್ವಿಚಕ್ರ ವಾಹನ ಸವಾರರು ವಾಹನ ಇಂಜಿನ್ ಸ್ಟಾರ್ಟ್ ಆಗದೆ ಕಿಕ್ಕರ್ ಒಡೆದು ಒಡೆದು ಸುಸ್ತಾಗುತ್ತಿದ್ದಾರೆ.